بسم الله الرحمن الرحيم. قل يا أيها الكافرون لا أعبد ما تعبدون ولا أنتم عابدون ما أعبد ولا أنا عابد ما عبدتم ولا أنتم عابدون ما أعبد لكم دينكم ولي دين. بسم الله الرحمن الرحيم. تبت يدا أبي لهب وتب ما أغنى عنه ماله وما كسب سيصلى نارا ذات لهب وامرأته حمالة الحطب في جيدها حبل من مسد. بسم الله الرحمن الرحيم. قل هو الله أحد الله الصمد لم يلد ولم يولد ولم يكن له كفوا أحد. قل هو الله أحد الله الصمد لم يلد ولم يولد ولم يكن له كفوا أحد. قل هو الله أحد الله الصمد لم يلد ولم يولد ولم يكن له كفوا أحد. قل أعوذ برب الفلق من شر ما خلق ومن شر غاسق إذا وقب ومن شر النفاثات في العقد ومن شر حاسد إذا حسد. بسم الله الرحمن الرحيم. قل أعوذ برب الناس ملك الناس إله الناس من شر الوسواس الخناس الذي يوسوس في صدور الناس من الجنة والناس. بسم الله الرحمن الرحيم. درود اللهم سيدنا سبينا مولانا حبيبنا محمد وسلم. إن الله وملائكته يصلون على النبي يا أيها الذين آمنوا صلوا عليه وسلموا تسليما. سبحان ربك سبحان ربك رب العزة عما يصفون سلام على المرسلين الحمد لله رب العالمين.
ಫೋಟೋ ಮಟ್ಟ ಹೇಳಿದ್ರು ಮುಗುದ್ರಿ ಇವತ್ತು. ಈ ತಾಳಿಕೋಟೆಯಿಂದ ಪಟೇಲ್ ಜನ ಬಣ್ಣ ಬಂದಾನ ಅವ್ರ ಫ್ಯಾಮಿಲಿ ಸಹಿತ.
ಫ್ಯಾಮಿಲಿ ಬಂದೈತೆ ನೋಡ್ರಿ ತಾಳಿಕೋಟೆ. ಒಂದ್ ಸ್ವಲ್ಪ ದಾರಿ ಬಿಡ್ರಿ ಅವ್ರಿಗೆ ಬರೋರ್ಗೆ. ಅಪ್ಪೆ ಒಳಗ್ ಸರಿ, ಗಂಡ್ಮಕ್ಳು ಈ ಕಡೆ ಬರ್ರಿ ಎಲ್ಲ. ಆ ಕಡೆ ಗಂಡ್ಮಕ್ಳು.
ಅಲ್ಲೇ ಅಲ್ಲೇ ನಿಂದ್ರಿ, ಅಲ್ಲೇ ನಿಂದ್ರಿ.
ಅಲ್ಲೇ ನಿಂದರ್ರಿ.
ಹೆಣ್ಮಕ್ಳು ಎಲ್ಲಾರು?
ಮುಲ್ಲಾ ಇವರು ಜನ
ಹ್ಞೂ.
KSRTC driver.
ಹೌದು.
ಅದ್ರಾಗ ಇಬ್ಬರು ಮಕ್ಕಳು ಇಬ್ಬರು ಹೆಂಡ್ರನ್ನು ಬದುಕಿಸ್ಕೊಂತ
ಹ್ಞೂ ರೀ.
ಬಿಲ್ಡಿಂಗ್ ಹಾಕ್ಸ್ಯಾನಪ್ಪ.
ಹೌದು ರೀ.
ಆ ಬಿಲ್ಡಿಂಗ್ ಹೆಂಗೈತೆ ಅಂದ್ರೆ ಬೆಂಗಳೂರು ವಿಧಾನಸಭಾ ಇದ್ದಂಗೆ ಐತಿ.
ಹಾಂ, ಹೌದು, ಚಲೋ ಆಯ್ತು ರೀ.
ಜಗ್ಗ ಖರ್ಚ ಮಾಡಿ ಹಾಕ್ಸ್ಯಾನ.
ಹೌದು ರೀ.
ಮಕ್ಕಳು ವಿದ್ಯಾಬುದ್ಧಿ ಕಲ್ಸಕತ್ತೇನ.
ಹೌದು ರೀ.
ನಾ ಮಾಡಿಕೊಂಡು ಯಪ್ಪ ಇಂದಿಗೋರಿ ನಾ ಎಲ್ಲಿ ಹೋಗಿಲ್ಲ, ಯಾವ ದೇವ್ರಿಗೆ ಕೈ ಮುಗ್ದಿಲ್ಲ, ಯಾವ ದೇವ್ರ ಹತ್ರ ಹೋಗಿಲ್ಲ.
ಹೌದು ರೀ.
ನಿನ್ನ ಪವಾಡ ನಾವು ಮೊಬೈಲ್ನಾಗ ನೋಡಿ ಮುದ್ದೆ ಬೆಳೆದ ಬಡಿಗೇರ ಅವರು ಹೇಳಿಂದ ನಾವು ನಿಮ್ಮ ಪವಾಡ ಮೆಚ್ಚೀವಿ, ನಂಬಿನಿ. ನನ್ನ ಮಕ್ಕಳನ್ನ ಇಬ್ಬರನ್ನೂ ಶಾನ್ಯಾರನ್ನ ಮಾಡಪ್ಪ, ವಿದ್ಯೆ ಬುದ್ಧಿ ಹತ್ತಲಿ, ಏನೋ ಕಾಲ ಮ್ಯಾಗ ನಿನ್ನ ಆಶೀರ್ವಾದದಿಂದ ನಿಂದಿರಲಿ.
ಹೌದು. ಹೌದು.
ನಾವು ಒಟ್ಟು ಮನೆ ಹಾಕ್ಸಿ ಇದಾಗೈತಿ, ಅದಕ್ಕೊಟ್ಟು ದಾರಿ ಮಾಡಪ್ಪ ಅಂತ ಪ್ರಶ್ನೆ ಮಾಡಿದ್ರು.
ಹೌದು ರೀ.
ಹೌದನ್ರಿ?
ಹೌದು ರೀ.
ಹೌದು.
ಒಂದು ಬೆಸ್ತ್ಯಾರು ಬಂದ್ರಪ್ಪ, ಬರುತ್ತಲೇ ಮುಗ್ದಿತ್ತು,
ಹ್ಞೂ ರೀ. ಹೌದು ರೀ.
ಆಗ ಹೋಗ್ಯಾರ. ಅವ್ರನ್ನ ಕಲಾಕಾಲಾಂತರ ಇವರು ತಲೆ ಬೀಳೋ ಮಟ್ಟ ನನ್ನ ಬೂದಿ ನಂಬಿ ನಡ್ಕೊಂಡ ಯಾವುದಕ್ಕೂ ತೊಂದರೆ ಬರೋದಿಲ್ಲ, ಅರ್ಕಳಿ ಮಾಡಿಕೊಡೋದಿಲ್ಲ.
ಹ್ಞೂ ರೀ.
ಮಕ್ಕಳನ್ನ ಶಾನ್ಯಾರನ್ನ ಮಾಡಿ ತಮ್ಮ ತಮ್ಮ ಕಾಲ ಮ್ಯಾಗ ನಿಂದ್ರು ಹಂಗೆ ಆಶೀರ್ವಾದ ನಾ ಮಾಡ್ತೇನೆ.
ಯಾಕೆ?
ಪ್ರಸಾದ ಕೊಡು
ಅಲ್ಲೇ ಕೊಡ್ರಿ.
ಮುಲ್ಲಸಭ.
ಹ್ಞೂ, ಹೇಳ್ರಿ.
ಆ ಹುಡುಗಿಗೊಂದು ಕೊಡ್ರಿ.
ನಿನ್ನೆ ವಸ್ತಿ ಮಂದಿ ಬಂದಾರ ನೋಡಪ್ಪ, ವಸ್ತಿ ಬಿದ್ದಾರ ಇಲ್ಲಿ ಬಂದ.
ಯಾರು ಬಂದಾರ್ರಿ ವಸ್ತಿ? ಅಷ್ಟ್ರು ಬರ್ರಿ
ಇಲ್ಲೇ ಅದಾರ.
ಬರ್ರಿ. ಯವ್ವ, ಅಲ್ಲಿ ಇದನ್ನ ಇಟ್ರ ಹಿಂಗಾಸಿ ಬರ್ರಿ ತಳಗಿಳ್ದು.
ಹಿಂಗೆ ಬರ್ರಿ, ಹಿಂಗೆ ಬರ್ರಿ, ಹಿಂಗೆ ಬರ್ರಿ.
ಸ್ವಲ್ಪ ದಾರಿ ಕೊಡ್ರಿ ಅವ್ರಿಗೆ. ವಸ್ತಿ ಯಾರು ಬಂದಾರ ಅಷ್ಟ್ರು ಬರ್ರಿ.
ಯಾ ಹೋದೂರು ಹುಡುಗ ಕೇಳ, ಎಲ್ಲ ಏನು ಮಾಡೋದು ಎಲ್ಲ ಕರೆಕ್ಟ್ ಮಾಡೈತಿ, ಮಾಡ್ಕೊಂಡನ ಮಾಡೈತಿ, ನನ್ನ ಬುದ್ಧಿ ನಂಬೇಣ.
ನಿಂದ್ರಿ ಸಾಕು.
ಇನ್ನೊಂದು ಉಳ್ದೈತಪ್ಪ.
ಅಜ್ಜನ ಮುಂದೆ ದೃಷ್ಟಿಗೆ ಬೀಳ್ಬೇಕು ಅಜ್ಜನ.
ಆ ಹೊಲಕ್ಕೆ ಚಟಾಕ ಜ್ವಾಳ 10 ರೂಪಾಯಿದು ಉತ್ಪನ್ನ ಬರುವಲ್ದು, ಬಸ್ ಮಾಗಾಕತೈತಿ.
ಹೌದು.
ಅದಕ್ಕೆ ಆ ಜಾಗ ಹೇಳಿ ಬಂದಾನ,
ಹ್ಞೂ.
ಅದನ್ನೊಂದು ಮಾಡಿಸುವನ್ನ ನನ್ನ ಬೂದಿ ನಂಬಿ ನಡ್ಕೋಣ.
ಹ್ಞೂ.
ಅದನ್ನು ಹೆಂಗೆ ನಾನು ಪೀಕ್ ಬರ್ತೈತೋ ಹೆಂಗೆ ಕೊಡ್ತೀನೋ ನನ್ನ ಬೂದಿ ನಂಬ್ಕೊಂಡು ಹೋಗೋಣ. ನಡ್ಕೊ ಕೊಡು. ಇವರು ಬಳ್ಳಾರಿ ಯಾರು ಮುಲ್ಲಸಭಾ?
ಹೌದು.
ನಿಮ್ದು ವಿಷಯ ಮುಗ್ತಾರ ಹೋಗ್ಬಿಡ್ರಿ.
ಇಲ್ಲ ಇಲ್ಲ, ಅವ್ರ ಅವ್ರ
ಅವ್ರ ಹಾಂ.
ಮೂರು ಮಂದಿ ಲಾವ್ಕ್ರಿ ಅವರು.
ಹ್ಞೂ.
ಇವ್ರಿಗೆ ಅಜ್ಜ ನಿನ್ನೆ ಮನ್ಯಾಗ ಮಕ್ಕಳು ಅಂತವ ಇಲ್ಲಿ ದರ್ಗಾಕ್ ಬಂದು
ಹ್ಞೂ.
ಬೆಳ್ತಾನ ಪುರಾಣ ಓದ್ಯಾನ ಅವ್ರಿಗೆ.
ಹ್ಞೂ.
ಮತ್ತು ಆ ಪುರಾಣ ತಕ್ಕ ಇವ್ರು ನಡ್ಕೋಬೇಕಲ್ಲಪ್ಪ.
ಹೌದನ್ರಿ?
ಏನು ಉಳ್ದಿಲ್ಲ ಅವ್ರದ್ದು.
ಹ್ಞೂ. ಮತ್ತು ನಿಮ್ಮ ಬಾದ ಬಂದು ಬಿದ್ದಾರಂದ್ರೆ ಪರಿಹಾರ ನೀವು ಮಾಡೋದಲ್ರಿ.
ಯಾವ್ದಕ್ಕ? ಒಂದು ಬಾಳೆದ್ದಲ್ಲ, ಒಂದು ಬದುಕಿಂದಲ್ಲ, ಒಂದು ಆಸ್ತಿದಲ್ಲ.
ಎಲ್ಲ ನಿಮ್ಮನ್ನೇ ಕೂಡೈತ್ರಿ, ಎಲ್ಲ ಸರಿ ಮಾಡೋದು.
ಹೊಳ್ಯಾಗ ಬಿದ್ದಾರ ಜಕ್ಕೊಳ್ಳೋದು ನೀವು ಈಗ.
ಹೊಳ್ಳಿ ನನ್ನ ನುಡಿ ಮುಗು ಮಟ್ಟ ಅವ್ರು ಸುಮ್ಮನೆ ರೀ, ಕಟ್ ಉತ್ತರ ಕೊಡ್ರಿ. ನಾನು ಬಂಗಾರದ ಹಾಂಡೆ ಹಾಡ್ಡಿ ಕೊಡ್ತೀನಿ ಅಂತ ಯಾವನೊಬ್ಬ ಹೇಳಿದ, ಅವು ದುಡ್ಡು ಕೊಟ್ಟರು ಅವ್ರು.
ಇರ್ಲಿ, ಏನೋ ಒಂದು ತಪ್ಪು ಮಾಡಿರ್ತಾರ,
ಆಗಿರ್ತಾವು. ಹಿಂಗಾಗಿ ಈಗ ಸಾಲದಾಗ ಹೊಳಿಯೋರು ಯಾರಪ್ಪ? ಅವನ ಇವ್ರ.
ಅದು ಇರ್ಲಿ ಬಿಡ್ರಿ, ಮತ್ತು ಅವರು ಏನೋ ಮತ್ತು ಹೆಂಗೆ ಜೂಜಾಟ ಇದ್ದಂಗೆ ರೀ ಅದು. ಯಾರಾದರೂ ಹೇಳಿರ್ತಾರೆ, ಒಟ್ಟು ಮಾಡಿರ್ತಾರೆ.
ಆಗಿರ್ತೈತಿ.
ನಾನು ಬೂದಿ ನಂಬ್ರಿ, ನಂಬಿ ಆಶೀರ್ವಾದ ಕಾಯಿ ಬಡಿಸಿದ್ರಿಲ್ಪ
ಹ್ಞೂ. ಹ್ಞೂ.
ಪರಿಸ್ರಿ. 3 ವಾರ ತಾಳಿ ಕೋಟೆ ಅವನ ಮ್ಯಾಗ ಕೊಟ್ಟೀನಿ.
ಹ್ಞೂ.
3 ವಾರ ಹೊಸ ಹುಲ್ಲು ಹುಸಿ ಹೋಗಿಲ್ಲ ಮುಲಾಸಬ.
ಹೌದು.
ಈ ವಾರ ನಿಮ್ಮ 3 ಮಂದಿ ಮ್ಯಾಗ ಕೊಡ್ತೀನಿ.
ಹ್ಞೂ.
ಇಲ್ಲೇ ಹಾಕ್ರಿ, ಇಲ್ಲೇ ಹಾಕ್ರಿ.
ಅದನ್ನು ಹಿಡ್ಕೋಬೇಕು, ಪಡ್ಕೋಬೇಕು.
ಹ್ಞೂ.
ಈಗ ಅಲ್ಲದ
ರಾತ್ರಿ ಕೊಡ್ತಾರೆ.
ಈಗ ಅವ್ರ ಮನ್ತ್ಯಾನ ವಿಷಯ ನನ್ನ ಬೂದಿ ನಂಬಿಕೊಂಡು ನಡ್ಕೊಂಡು ಹೋದ್ರೆ ಎಲ್ಲದರಿಂದ ನಿಮ್ಮನ್ನು ಪಾರ್ ಮಾಡಿ.
ಮತ್ತೆ ದಾರಿ ಬಿಡಕ್ಕೆ
ನಿನ್ನ ಹೆಂಗೆ ವರ್ಚಸ್ಸಿತ್ತು, ನಿಂದು ಹೆಂಗೆ ಬಿಸ್ನೆಸ್ ಇತ್ತು, ಯಾವ ಥರ ದುಡ್ಡು ಹಾಯ್ತಿದ್ವು. ಇಲೆಕ್ಷನ್ ಮುಗೀತು, MLA ಮುಗೀತು. ಹೌದನ?
ಹೌದು.
ಇತ್ತಂದ್ರೆ ಆ ಕಡೆ ಕುಂದ್ರಿ ಗಂಡ್ಮಕ್ಳು, ಆ ಹುಡುಗರು ಕಡೆ ಹೋಗಿ.
ಹೌದನ ಅಲ್ಲ? ಹೌದು ಅಲ್ಲ?
ಹೌದಿದ್ರೆ ಹೌದನ್ರಿ ಅಪ್ಪ.
ಎಲ್ಲ ತಾಳಬಾಸ್ತಿ ಆಗಿ ಎತ್ತಾಗೂ ಕೈ ಹಾಕಿದ್ರು ನಿನಗೆ 10 ಪೈಸೆ ಸಿಗಲ್ದಂಗೆ ಭೂಮಿದ್ ಬಂತು, ಮನಿದ್ ಬಂತು, ಎಲ್ಲದು ಬಂತು, ಲಾಕ್ ಮಾಡಿ ಹೋದ. ನನ್ನ ಆಶೀರ್ವಾದ ಹೋಗಿ ತಾಳಿ ಕಟ್ಟ. ಒಮ್ಮೆ ಅಜ್ಜಾರ ಎಂದ ಬರ್ತೀನಂತಾರ ಅಲ್ಲಿ ನಿಮ್ಮ ಊರಿಗೆ ಕರ್ಕೊಂಡು ಹೋಗ್ತೀನಿ.
ಹ್ಞೂ.
ಪ್ರಸಾದ್ ಕೊಡ್ರಿ. ಮೂರು ಮಂದಿ ಉದ್ಧಾರ ಮಾಡ್ತೀನಿ ನಂಬಕ.
ನೀ ಗಂಗಾವತಿ.
ನೀವು ಕುಂದ್ರಪ್ಪ, ಇನ್ನ ಪ್ರಸಾದ ತೊಗೊಂಡು ಕುಂದ್ರಿ.
ಉಲ್ಲಾಸ ಬಾ.
ಹ್ಞೂ.
ಈ ನದಾಪ್ ಮಂದಿ ಹೆಣ್ಮಾಳು ಅಂಗವಿಕಲಕ ಮತ್ತು ಮೇಲಾತು ಗಂಡ ಸತ್ತವ.
ಹ್ಞೂ.
ಆಕೆಗೆ ಗೌರ್ಮೆಂಟ್ಲಿಂದ ಒಂದು ಪ್ಲಾಟ್ ಸ್ಯಾಂಕ್ಷನ್ ಆಗೈತಿ.
ಹೌದು.
ಆ ಪ್ಲಾಟ್ ಸ್ಯಾಂಕ್ಷನ್ ಆದ್ರೆ ಮೈದುನಗಳು
ಹ್ಞೂ.
ಈಕಿನ್ನ ಹಿಂದಕ್ಕೊಮ್ಮೆ ಬಡ್ದಿದ್ರಂತಪ್ಪ ಈಕಿನ,
ಹೌದು.
ಮತ್ತೆ ಬಡಿಯಾಕ ಹೊಡ್ಯಾಕ ಮಾಡ್ದಂಗೆ ಮಾಡಿ ಈಕಿದು ಆ ಪ್ಲಾಟ್ ಆಸ್ತಿ ಕಸ್ಕೊಂಡ್ರ. ಈಗ
ಹೌದು, ಬಿಡುಗಡೆ ಮಾಡ್ರಿ ಅದನ್ನ ಚಂದ.
ಅದು ಈಕೇನೂ ಸಹಿ ಮಾಡಿಲ್ಪ.
ಹೌದು ರೀ.
ನಾಳೆ ಅಮಾಸಿ ಆ ಪ್ಲಾಟಿಂದು ಒಂದು ಉತ್ತಾರ ತೊಗೊಂಬಾನ ನಾನು ಯಾಕ ಹಿಂದೂ ಇಲ್ಲ ಮುಂದೂ ಇಲ್ಲ, ದಿಕ್ಕಿಲ್ಲದ ಪರದೇಶಿ, ಮತ್ತೆ ಅಂಗವಿಕಲಕ್ಕೆ
ಹ್ಞೂ. ಹೌದು ರೀ. ಹೌದು. ಹೌದು.
ನನ್ನ ಬೂದಿ ನಂಬಿ ನಡ್ಕೋನ್ನ ಉತ್ತಾರ ತೊಗೊಂಬಾನ ಅದನ್ನು ಬಳಸುವಂಗೆ ಆಶೀರ್ವಾದ ಮಾಡ್ತೀನಿ.
ಹ್ಞೂ.
ಪ್ರಸಾದ್ ಕೊಡು ಅವರಿಗೆ, ಪ್ರಸಾದ್ ಕೊಡಪ್ಪ.
ಕೊಡು.
ಈ ಹೆಣ್ಮಾಳೊಬ್ಬಾಕಿ ಹೊಸದಾಗಿ ಬಂದಾಳ,
ಹ್ಞೂ.
ಮಕ್ಕಳ ಫಲ,
ಹೌದು.
ಮಕ್ಕಳ ಫಲಕ್ಕೆ ಬಂದಾಳ.
ಕುಂದ್ರಿ ಬೇಗ ಕುಂದ್ರಿ.
11 ವರ್ಷ ಆತ ಲಗ್ನ ಆಗಿ,
ಹೌದು ರೀ.
ಇಲ್ಲಿವರೆಗೆ ಚುನಾಯಿಕ ಒಂದು ನಿಂತಿದ್ದು ಫೇಲಾತು.
ಹೌದು.
ಇಲ್ಲಿವರೆಗೂ ಮಕ್ಕಳ ಫಲ ಇಲ್ಲಪ್ಪ, ನನಗೆ ಬೆಳಕು ಕೊಡು, ಫಲ ಕೊಡು
ಹೌದು.
ಅಂತ ಪ್ರಶ್ನೆ ಮಾಡ್ಯಾರ. ಆಕೆಗೆ ಇಲ್ಲಿ ಕೇಳ್ರಿ ಒಟ್ಟು ಪ್ರಶ್ನೆ.
ಹಾಂ ಹಾಂ ಹೇಳ್ರಿ ಸರ್, ನಾವು ಕೇಳಾಕತ್ತೀವಿ ಹೇಳ್ರಿ.
ಅಕ್ಕಿಗೆ ಗರ್ಭಿನಲ್ಲಿ ಗರ್ಭ ಚೀಲದ್ದು ಒಂದಿಷ್ಟು ಪ್ರಾಬ್ಲಮ್ ಐತಪ್ಪ.
ಎಲ್ಲ
ಹ್ಞೂ.
ಅದಕ್ಕೆ ಅದರ ಮ್ಯಾಗ ಅದರ ಸಂಬಂಧ ಅದು ಮಕ್ಕಳ ಫಲ ಆಗೋದು.
ಬಂದು ಇಲ್ಲಿ ಕೊಟ್ಟು ಬೇಕಾದ್ರೆ ಒಂದು ಪರಿಹಾರ ಮಾಡಬೇಕು ರೀ, ಕೊಡಬೇಕು.
ಅಕ್ಕಿ ಹೇಳ್ರಿ.
ಹ್ಞೂ.
ಇಲ್ಲೇ ಕೊಟ್ಟು ಬಿಡ, ಏನಾಗೋದು ಆಗಲಿ ಅದು, ಮತ್ತೆ ಮುಂದೆ ಹಾಕಾರ.
ಮಾತ್ರ ಬಂದ್ಮೇಲೆ ಈಗ ನೀವ ಬಳಗ ತೋರಿಸ್ಬೇಕು.
ತೊಗೊಂಬ ಜೊತೆ ಹೇಳತ್ ನಡ್ರಿ. ಸರಿ, ಹಿಂದೆ ಸರಿ, ಹಿಂದೆ ಸರ್, ಮುಟ್ಬೇಡ್ರಿ, ಅವ್ರು ಬರ್ತಾರೆ.
21 ದಿವಸ
ಹ್ಞೂ.
ಇದನ್ನ ಹ್ಯಾಂಗೆ ಮಾಡ್ತೀವೋ ಹೆಂಗೆ ಬಿಡ್ತೀವೋ ನನಗೆ ಗೊತ್ತಿಲ್ಲ, ಪ್ರಸಾದ ಮಾಡ್ಬೇಕು.
ನೀವು ಹೆಂಗೆ ಹೇಳ್ತೀರ ಹಂಗೆ ಮಾಡ್ತಾರೆ.
ನೀವು ಹೇಳ್ಬೇಕು ದಾರಿ ಅದನ್ನು.
21 ದಿವಸ ಮಾಡ್ಬೇಕಿದ್ರಾಗ.
ಆ ಹೂವು, ನಿಂಬೆಹಣ್ಣು, ಆಧಾರ 21 ದಿನ ತಿನ್ಬೇಕು.
ಹ್ಞೂ ರೀ.
ಇದು ಏನೋ ಹೊರಗೆ ಚೆಲ್ಲೋಂಗಿಲ್ಲ ಏಟು,
ಏನೂ ಚೆಲ್ಲಂಗಿಲ್ಲ, ಬೀಜನೂ ಬೀಳಂಗಿಲ್ಲ, ಏನು ತೊಗಟೇನಿಲ್ಲ.
ಹೌದು.
ಇದನ್ನೂ ಒಟ್ಟು ಹೊರಗೆ ಚೆಲ್ಲೋಂಗಿಲ್ಲ.
ಹ್ಞೂ ರೀ.
ಆಧಾರ ಅಜ್ಜಂದು.
ಇದು ಬಂತು. ಆ ಥರ ಮಾಡೋಣ. ಮೊದಲು ನಾನು ಬುದ್ಧಿ ನಂಬಣ್ಣ.
ಹ್ಞೂ ರೀ.
ಹ್ಞೂ,
ನಿಂಬೆ ಬೆಲ್ಲ ರೀ.
9 ತಮಾಷೆ ನನ್ನ ದರ್ಗ ತಪ್ಪದ ಹತ್ತ.
ಆತ ಹೌದು.
ಅಲ್ಲೇ ಅಲ್ಲೇ ಹಿಂಬ ಹಿಂಬ ಮಾಡ್ರಿ, ಮುಟ್ಟಬೇಡ್ರಿ, ಹಿಂಬ ಸಾಮಾನು.
ಅಲ್ಲೇ ಅಲ್ಲೇ ದೂರ ಇವ, ಮುಟ್ಬೇಡ ಅಜ್ಜನ ಮುಟ್ಬೇಡ ಒಟ್ಟ. ನೀ ಈಗ ಗದಿಗೆ ಮೇಲೆ ಇದ್ದಾಗ ಒಟ್ಟ ಮುಟ್ಬೇಡ್ರಿ ಅವ್ರನ್ನ. ಸರಿ, ನೀವು ಸರ್.
ಪ್ರಸಾದ ಕೊಡ್ರಿ ಅವ್ರಿಗೆ.
ಎಲ್ಲ ತರ್ಗಿ ಎಲ್ಲ ತರಲ್ಲಿ ಮುಗಿಸಿರಿ. ಈಗ ಡಾಕ್ಟರ್ಗಳು ಎಲ್ಲ ಮುಗ್ದಾರ ನಿಮಗೆ,
ಹೌದು.
ಹೌದಲ್ಲ?
ಹಾಂ ಹೌದು.
ನನ್ನ ನಂಬಿಕೆ ಇದ್ರೆ, ನನ್ನ ನಂಬಿದ್ರೆ, ನನ್ನ ಬೂದಿ ನಂಬಿದ್ರೆ ಯಾವ ದವಾಖಾನಿಗೆ ಹೆಜ್ಜೆ ಇಡಬಾರ್ದು.
ಹಾಂ ಹಾಂ ಹಾಂ
9 ತಮಾಷೆ
ಹಾಂ
ವ್ರತ ಮಾಡೋದು ಒಂದೇ ಕೆಲಸ.
ಹಾಂ
ಕೊಡ್ರಿ ಹಂಗ ಸರ್ ಎಲ್ಲ ಕೊಡ್ತಾರೆ. ಆ ಹೆಣ್ಮಕ್ಳು ನಿಮ್ದು ಹೌದಿಲ್ಲ?
ಹೌದು.
ಹೌದು. ಹಾಂ, ನೀ ತಿನ್ನಂಗಿಲ್ಲ, ಅವರ ತಿನ್ಬೇಕದ. ನೀವು ಅಷ್ಟು ಅವ್ರು ಏನು ಹೇಳ್ಯಾರ ಅಷ್ಟ ಕೇಳ್ರಿ. ಹೋರಿ.
ಮುಲ್ಲಸ್ ಬಾ.
ಹ್ಞೂ ಹಾಂ.
ಈ ಬೆಂಗಳೂರಾಗಿಂದ ಗಂಡ ಹೆಂಡತಿ ಬಂದಾರಪ್ಪ.
ಬೆಂಗಳೂರಿನವ್ರು ಯಾರು ಬರ್ರಿ?
ಅವ
ಬರ್ರಿ, ಸ್ವಲ್ಪ ದಾರಿ ಬಿಡ್ರಿ,
ಜಗ್ಗ ದುಡ್ಡು.
ಸ್ವಲ್ಪ ದಾರಿ ಬಿಡ್ರಿ, ದಾರಿ ಬಿಡ್ರಿ.
ಮಕಂದರ ಜಗ್ಗ ದುಡ್ಡು ಕೊಟ್ರ ಅವ್ರು ಹೊರಗ,
ಹೇಳ್ರಿ ಅಜ್ಜಾರ. ಹ್ಞೂ ರೀ.
ಅವ್ರಿಗೆ ಹೊಳ್ಳಿ
ಹ್ಞೂ
ಯಾರು
ಹ್ಞೂ
10 ರೂಪಾಯಿ ಕೊಡುವಲ್ರಿ.
ಹ್ಞೂ
ಅದಕ್ಕೆ ಬಂದು ಹೆಬ್ಬಳ್ಳಿ ಅಜ್ಜನ ಪಾದಕ್ಕೆ ಬಿದ್ದಾರೆ.
ಹೌದ್ರಾ? ಹೌದು.
ಈಗ ಅಜ್ಜ ಏನೇನು ಕೊಡ್ತಾನ
ಹ್ಞೂ
ಅದನ್ನು ತೊಗೊಂಡು ಹೋಗನಪ್ಪ.
ಹ್ಞೂ
ಕುಂದ್ರಿ ಬನ್ನಿ.
ಒಂದು ತಾಯ್ತ ಕೊಡ್ತಾನ, ಅದಕ್ಕೆ ಕೂಡ ಒಂದು ವಸ್ತು ಕೊಡ್ತಾನ.
ಹ್ಞೂ ಹ್ಞೂ
ಆ ವಸ್ತು ಒಂದೇ ಬಾಗಲ ನಡು ಸೆಂಟ್ರ್ ತಳಬಾಗಲ ಒಳಮಗ್ಲಿಡ್ಬೇಕು.
ಹ್ಞೂ
ಆಯ್ತು ಆಯ್ತು ಇವು ಕಟ್ಕೋಬೇಕು. 5 ಅಮಾಸಿ ನನ್ನ ಸನ್ನಿಧಿಗೆ ತಪ್ಪದ ಹತ್ತಬೇಕು.
5 ಅಮಾವಾಸ್ಯೆ ಬರ್ತೀರಾ?
ಹ್ಞೂ, ಬರ್ತೇವೆ.
ಬರ್ತಾರ.
ಆ ಥರ ಮಾಡ್ತೀನಂದ್ರೆ
ಹ್ಞೂ
ನಿಮ್ಮ ದುಡುಕಿ ನೋಡಿ ನಾವು ಹೊಳ್ಸಕ್ಕೆ ಚಾಲೂ ಮಾಡ್ತೀನಿ, ನಿಮಗೆ ಕಲ್ಯಾಣ ಮಾಡಿ ಸ್ವಲ್ಪ ಕೊಡ್ರಿ.
ಅಲ್ಲಿ ಒಂದು ಅಗರ್ ಚಿಟ್ ಕೊಡ್ಸಿದ್ದಪ್ಪ ಕೊಡ್ರಿ.
ಹೋರಿ.
ಹಂಗೆ ಕುಂದ್ರಿ, ಹಿಂದಾಡ್ಸಿ ಕೊಡ್ತಾರೆ ನಿಮ್ಗೇನು ಕೊಡೋದು.
ಇನ್ನೊಂದು ಒಬ್ರೇನು ಇಬ್ಬರು ಬೆಂಗಳೂರವ್ರು ಬಂದಾರ ನೋಡಿ, ಹೆಣ್ಣು ಮಕ್ಕಳು.
ಬೆಂಗಳೂರು ಯಾರು ನೋಡಿ ಬರ್ರಿ.
ಬೆಂಗಳೂರಲ್ಲಿ ಯಾರ್ರೀ? ಬರ್ರಿ ಬರ್ರಿ, ಎದ್ದು ಬರ್ರಿ.
ಬೆಂಗಳೂರಲ್ಲ.
ಬೆಂಗಳೂರದವ್ರು ಯಾರು ಎದ್ದು ಬರ್ರಿ, ಹೆಣ್ಮಕ್ಳು ಅವ್ರು ಬಂದಾರ ಅಂತ ನೋಡ್ರಿ.
ಬೆಂಗಳೂರು ಎಷ್ಟು ಮಂದಿ ಇದ್ರು ಬೆಂಗಳೂರಾರು ಎದ್ದು ಬಾ.
ಬಾ.
ಹೆಣ್ಮಕ್ಳು ಬಂದಾರ ಬೆಂಗಳೂರಿನವ್ರು.
ನಿನ್ನ ಕನಸಿನ್ಯಾಗ ದೇವರು ದೆವ್ವ ಪಿಶಾಚಿ ಬ್ರಹ್ಮ ಪಿಶಾಚಿ ಎಲ್ಲ ಬರ್ತಾವ, ಹೌದನ?
ಹೌದಾ? ಬರ್ತಾವಂತ
ಕಾಯಿ ಓದ್ ಕಟ್ಪ, ಕಾಯಿ ಬರ್ಸಿಲ್ಲ,
ಹಾಂ, ಬರ್ಸ್ತೇನೆ ಬರ್ಸ್ತೇನೆ ಬರ್ಸ್ತೇನೆ.
ಆ ಕಾಯಿ ಓದ್ ಕಟ್ಟ.
ಹ್ಞೂ
ಕಾಯಿ ಹೋಗಿ ಕಟ್ಟಿಂದ ಒಂದೇ ಬಾಗಿಲಿಗೆ ಕಟ್ಬೇಕು ಒಳಮಗ್ಲು. ಅದನ್ನ ದಿವಸ ಪೂಜೆ ಮಾಡ್ಕೊತ ಹೋಗ್ಬೇಕು.
ಹ್ಞೂ.
ಹೋರಿ ನನ್ನ ಬೂದಿ ನಂಬ್ರಿ,
ಸುಮ್ಮನೆ ನಮ್ದು.
5 ಅಮಾಸಿ ಹತ್ತಿರಿ.
ಹ್ಞೂ.
ಅದು ಯಾಕೆ ಬರ್ತೈತಿ, ಯಾಕೆ ಕಲ್ಯಾಣ ಆಗತ್ತೆ ಅನ್ನೋದು ನೋಡಿ ಸ್ವಲ್ಪ ಕೊಡ್ರಿ.
ಅಲ್ರಿ, ಏನೋ ಹೇಳೋ ಆಸೆ ಐತ್ರಿ.
ಇಲ್ಲ, ಏನಪ್ಪ ಅಂತಂದ್ರೆ ರೀ, ನಮ್ಮ ಮನ್ಯಾಗ ಬರ್ತಾನೆ ರೀ ಅಜ್ಜ, ಕನಸ್ನ್ಯಾಗ ಬರ್ತಾನೆ ರೀ.
ಹಾಂ,
ಕನಸ್ನ್ಯಾಗ ಬಂದು.
ದೇವರು ಮೈಯಾಗ ಬರುವಲ್ದು,
ಹ್ಞೂ ರೀ.
ಹೌದಾ?
ಹ್ಞೂ ರೀ.
ನಾ ಏಟ್ ಹೇಳಿನಿ ಆಟ ಮಾಡ.
ಅವ್ರು ಏಟ ನಡ್ಕೊಂತಾರೆ ನಡ್ಕೋರಿ, ಮುಂದೆ ಬರೋದು ಚಲೋ ಆಕೈತೆ ಅದು.
ಹಾಂ.
ಹಾಂ,
ಈಗ ಒಮ್ಮಕ್ಲೆ ನಾ ತೋರ್ಸೋದಿಲ್ಲ.
ಹ್ಞೂ.
ಇಲ್ಲಿ ಎಲ್ಲ ದೇವನ ದೇವತೆಗಳು ಇಲ್ಲಿ ಬಂದು ನನ್ನ ಹತ್ರ ಬಂದು ನನ್ನ ಆಶೀರ್ವಾದ ತಗೊಂಡು ಹೋಗ್ತಾರ. ಇದನ್ನ ಮೊದಲು ನೆನಪಿಟ್ಕೋ.
ಹ್ಞೂ.
ನೀನು ಹತ್ತ ನನಗೆ ದುಡಿ, ನನ್ನ ಬೂದಿ ನಂಬ
ಹತ್ತೇನೆ, ದುಡಿತೇನೆ. ನಿಮ್ಮನ್ನೇ ನಂಬೇನಲ್ರಿ, ನಿಮ್ಮ.
ಅಂದಾಗ ನೀ ಆಸೆ ಪಟ್ಟದಂತೆ ನಾನು ನಿನಗೆ ಆಶೀರ್ವಾದ ಮಾಡ್ತೀನಿ.
ಆಯ್ತು.
ಈ ಸದ್ಯಕ್ಕೆ ಇಲ್ಲ.
ನನಗೇನ್ರಿ, ಅವ್ರ ಮೈಯಾಗ ಬಂದ್ರೆ ಸಾಕ್ರಿ ಅಷ್ಟ, ಮತ್ತೊಂದು ಏನು ಬೇಡ್ರಿ ನನಗೆ.
ನಿನ್ನ ದುಡಿಮೆ ನೋಡ್ತೀನಿ ನಾನು.
ಹಾಂ, ಆಯ್ತು ರೀ, ದುಡಿತೇನೆ ರೀ. ನಿಮ್ಮ ಸಂಬಂಧ ನಾ ದುಡಿತೇನೆ ರೀ. ನನ್ನ ದೇಹ, ನನ್ನ ಉಸಿರು, ಎಲ್ಲ ನಿಮ್ಮದು.
ಸ್ವಲ್ಪ ಕೊಡ್ರಿ ಮಕಂದರ, ಹೇಳ್ದಟ್ಟು ಮಾಡೋಣ.
ಆಯ್ತು.
ಇಲ್ಲೆಲ್ಲ ಒಂದು ಅರ್ಧ ತಾಸು ಹಿಡ್ಕೊಂಡು ಕುಂದ್ರೆ ಅಲ್ಲಿ ಮಂದಿ ಅದಾರ ಇನ್ನು.
ಮಕಂದರ
ಹೇಳ್ರಿ.
ದೌಲಾರಪ್ಪ ದವಾಖಾನೆಯಿಂದ ಮನೆಗೆ ಬಂದ
ಹ್ಞೂ.
ಸ್ವಲ್ಪ ಆರಾಮ ಆಗುವಂಗೆ ಮಾಡು.
ಕಣ್ಣು ನೆದ್ರ ಕಡಿಮೆ ಆಗ್ಯಾವಂತ ಅಜ್ಜ, ಅದರ ಸಂಬಂಧ ನಾವು
ಮಾಡಿ.
ಹೇಳಪ್ಪ,
ಬೇಡ್ಕೊಂಡು.
ನಿಂದೇ ದುವಾ ಮಾಡಿಸ್ಕೊಂಡು ಹೋಗೋಣ. ದಿವಸ ಒಂದರ ಆಶೀರ್ವಾದ
ಹ್ಞೂ.
ಮಕ್ಕಳು ಮುಂದೆ ಆಗಬಾರ್ದು ಮಾಡಿ ಒಂದೊಂದು ಮುಂದೆ
ಹಾಂ.
ಮಾಡಿಸ್ಕೊಂಡು ಬಂದು ಆಮೇಲೆ ಯಾರು
ವರ್ಷ
ವರ್ಷ ಒಂದು ಮಕ್ಕೋಬೇಕು.
ಇನ್ನೊಂದು ನಿಂಬೆ ತೊಗೊಂಬ, ದುವಾ ಮಾಡ್ಬೇಕು.
ಈ ಮುದುಗಲ್ಲಾರು ಬಂದಾರ ನೋಡಪ್ಪ.
ಎಷ್ಟು ಮಂದಿ ಇದ್ರೆ ಅಷ್ಟ್ರು ಬರ್ರಿ ಮುದುಗೋಲ್ದಾರ.
ಈಗ ನೀವು ಬರ್ಬೇಕಾದ್ರ ಒಬ್ಬರು ಹೇಳುನ್ಕೆ ಮುಗಿಸ್ತಿದ್ನ್ಯಾನ.
ಹಾಂ, ಪಟ್ ಪಟ್ ಬರ್ಬೇಕು, ಮಂದಿ ಭಾಳ ಅದಾರ ರೀ.
ಪಟ್ನ ಮೊದಲಾರ ಎಷ್ಟು ಮಂದಿ ಒಟ್ರು ಎದ್ದು ಬರ್ರಿ. ಅವಾಗ ನಾವು ಅದಾರ
ಮುದುಗಲ್ದಾರ ಯಾವ್ದ್ರ ಅಷ್ಟ್ರು ಬರ್ರಿ. ಬರ್ರಿ ಬೇ ಬಡ ಬಡ. ದಾಟ್ಕೊಂತ ಬರ್ಬೇಕಲ್ಲ ಮಂದಿನ, ಖುಲ್ಲಾ ಇಲ್ಲ ದಾರಿ.
ಅವ್ರು ದಾರಿ ಕೊಡ್ರಿ. ಇಲ್ಲಿ ಬಾಯ್, ಇಲ್ಲಿ ಬಾಯ್.
ಬರಾರಿ ದಾರಿ ಕೊಡ್ರಿ, ದಯವಿಟ್ಟು ದಾರಿ ಕೊಡ್ರಿ ಅವ್ರಿಗೆ ಬರಾರಿ. ಹಿಂಗ ಇತ್ತ ಬರ್ಲಿ ಜನ.
ನೀನು ಮುದುಗಲ್ಲಾಕಿ ಅಲ್ವ, ನಿಂದೆಲ್ಲ ಹೇಳಿನಿ, ನಿನ್ನ ಮಗ್ಗ ಏನು ಮಾಡೋದು ಮಾಡೀನಿ, ಎಲ್ಲ ಆಶೀರ್ವಾದ ಮಾಡೀನಿ, ನೀವು ಕುಂದ್ರಬೇಕು.
ಮುದುಗಲ್ದಾಕ ಯಾರ
ಹೊಸ್ದಾಗಿ ಏನು ಬಂದಾರ ಮುದುಗಲ್ಲಾರ ಅವ್ರು ಬರ್ಬೇಕು.
ಅವ್ರ ಅಷ್ಟ ಬರ್ಬೇಕು. ನೀವು ಎಲ್ಲೇ ಕುಂದ್ರಿ ಬರ್ರಿ.
ಇವು ಎರಡು ಹುಡುಗರಿಗೆ, ಮೂರು ಹುಡುಗಿಗೆ ಏನೇನು ಆಗ್ಬೇಕು ಅದನ್ನು ಮಾಡ್ತೀವಿ. ಕಂಪೌಂಡ್ರ್ ಅಂದ್ರೆ ಮಾಡಿ ಅವ ಯಾರಪ್ಪ? ಹ್ಞೂ.